ತಮ್ಮ ಸರಳ ವ್ಯಕ್ತಿತ್ವ, ನಿಲುವು, ಕಾರ್ಯಕ್ಷಮತೆಯ ಮೂಲಕ ತಮ್ಮದೇ ಆದ ಛಾಪನ್ನು ಮೂಡಿಸಿರುವ ಹಾಗೂ ನಮ್ಮೆಲ್ಲರಿಗೆ ಆದರ್ಶಪ್ರಾಯರಾಗಿರುವ ಮಾನ್ಯ ಕುಲಪತಿಗಳಾದ ಪ್ರೊಫೆಸರ್ ಬಿ ಎಲ್ ಧರ್ಮ ಇವರಲ್ಲಿ ಅಧ್ಯಕ್ಷೀಯ ನುಡಿಗಳನ್ನಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಮಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಇವತ್ತು ಬೆಳಿಗ್ಗೆ ಬಂದು ನಮ್ಮೆಲ್ಲ ಶೈಕ್ಷಣಿಕ ಚಟುವಟಿಕೆಗಳಿಗೆ ಆಶೀರ್ವಾದ ಮಾಡಿ ವಿದ್ಯಾರ್ಥಿ ಸ್ನೇಹಿತರಿಗೆ ಮತ್ತು ಅಧ್ಯಾಪಕ ವೃಂದದವರಿಗೆ, ಆಡಳಿತ ಸಿಬ್ಬಂದಿಯವರಿಗೆ ಹೊಸ ರೀತಿಯಲ್ಲಿ ಒಂದು ಚೈತನ್ಯವನ್ನು ಒದಗಿಸ್ಕೊಟ್ಟಂಥ ಹೆಸರಿನಲ್ಲಿ ಒಂದು ಸಣ್ಣ ಬದಲಾವಣೆ ಮಾಡ್ಕೋತೀನಿ ಸ್ವಾಮೀಜಿಯವರಿಗೆ. ಅದನ್ನು ಆ ರೀತಿ ಕರೀಲಿಕ್ಕೆ ನಾನು ಇಷ್ಟಪಡ್ತೇನೆ. ಹೆಸರಿಡಿದು ಕರೆಯುವಷ್ಟು ಪರಿವರ್ತನೆ ಆಗಿಲ್ಲ ನನ್ನಲ್ಲಿ. ಹಾಗಾಗಿ ಸ್ವಾಮೀಜಿಗಳು ಯಾವತ್ತೂ ನಮಗೆ ಸ್ವಾಮೀಜಿಗಳಾಗಿದ್ದರೆ ಇವತ್ತು ಹಾಗೇ ಇರ್ತೀರಿ ಸ್ವಾಮೀಜಿಯವರೇ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರು, ಬಿಡುವೆನೆಂದರೂ ಬಿಡಲ್ಲದು, I understand that. ಮತ್ತು ನನ್ನೆಲ್ಲ ಸ್ನೇಹಿತರು, ಮುಂದ್ಗಡೆ ಕೂತಿರುವ ಎಲ್ಲ ಕಿರಿಯ ಸ್ನೇಹಿತರೆ, ಬಹಳ ವಿಶಿಷ್ಟವಾದ ವೇದಿಕೆ ಇದು. ಕನಕನಿಗೆ ತುಂಬ ಆತ್ಮೀಯವಾದ ವೇದಿಕೆ ಇದು. ಅತ್ಯಂತ ತಾತ್ವಿಕವಾಗಿ ಒಂದು ಕಡೆ ಆದರೆ ಚರಿತ್ರೆಯನ್ನು ಇನ್ನೊಬ್ಬರು ನಮ್ಮ ಮಾನ್ಯ ರಿಜಿಸ್ಟ್ರಾರ್ ಅವರು ತಮಗೆ ಹೇಳಿದರು. ನಾನು ಸ್ವಲ್ಪ ಪೊಲಿಟಿಕಲ್ ರೀತಿಯಲ್ಲಿ ಕನಕನನ್ನು ನೋಡಿ ಅಧ್ಯಕ್ಷನ ಮಾತುಗಳನ್ನು ಆಡ್ತೇನೆ. ಬಹಳ ಪ್ರಾತಿನಿಧಿಕವಾದ ಒಂದು ವೇದಿಕೆ ಇದು. ಕನಕನಿಗೆ ಅತ್ಯಂತ ಆತ್ಮೀಯವಾದಂಥ ಮತ್ತು ಸಮಸಮಾಜದ ಒಂದು ವೇದಿಕೆ ಇದು. ಹಾಗಾಗಿ ಸ್ವಾಮೀಜಿಗಳ ಜೊತೆಗೆ ನಾವು ನಮ್ಮ ಪೂರ್ಣಿಮಾ ಮೇಡಮನ್ನು ನೋಡಿದ್ದೇವೆ. ಈ ಕಲ್ಪನೆಗೆ ನಾನು ಗೌರವಿಸ್ತೇನೆ. ಧನಂಜಯ ಕುಂಬ್ಳೆ ಅವ್ರದ್ದು ಈ ಕಲ್ಪನೆ ಇದೆ ಅಲ್ಲ, ಇವರಿರಬೇಕು ವೇದಿಕೆಯಲ್ಲಿ ಅಂತ ಹೇಳೋದು. ಹಾಗಾಗಿ ನಾನು ಅದನ್ನು ಭಾಳ ಗೌರವಿಸ್ತೇನೆ. ಕನಕನಲ್ಲಿ ಒಂದು ಹೊಸ ಸಮಾಜ ಇತ್ತು. ಆ ಸಮಾಜವನ್ನು ನಾವು ಕಾರ್ಯರೂಪಕ್ಕೆ ತರುವ ಒಂದು ಪ್ರಯತ್ನವನ್ನು ಕನಕ ಅಧ್ಯಯನ ಪೀಠದಿಂದ ನಾವು ಪ್ರಾರಂಭ ಮಾಡಿದ್ದೇವೆ ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ. ಹಾಗಾಗಿ ಅದರ ಒಂದು ಭಾಗ ಇದು ಅಂತ ನಾನು ತಿಳ್ಕೊಳ್ತೇನೆ. ಧನಂಜಯ ಕುಂಬ್ಳೆಗೆ ಮತ್ತು ಸ್ನೇಹಿತರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಸ್ವಾಮೀಜಿಯವರ ಅನುಮತಿ ತಗೊಂಡು ಒಂದು ಮಾತನ್ನು ಹೇಳಬೇಕು. ಈಗಾಗಲೇ ತಮ್ಮ ಹತ್ರ ಅನುಮತಿ ತಗೊಂಡೆ ನಾನು, ಮತ್ತೆ ನಾನು ಅದು ಬಹಿರಂಗವಾಗಿ ಹೇಳಬೇಕು. ಸ್ವಾಮೀಜಿಯವರು ನಿಮಗೆಲ್ಲ ಗೊತ್ತಿರುವ ಹಾಗೆ ಪರಮಾತ್ಮನ ಹುಡುಕುವಿಕೆಯಲ್ಲಿ, ಪರಮಾತ್ಮನ ಜೊತೆಗಿರಲಿಕ್ಕೆ, ಪರಮಾತ್ಮನ ಜೊತೆಗೆ ಕೈ ಜೋಡಿಸ್ಲಿಕ್ಕೆ ಬೇರೆ ಬೇರೆ ಪ್ರಯತ್ನಗಳನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಅವರು ಕೈಗೊಂಡಂಥ ಕೀರ್ತನೆಗಳು ಮತ್ತು ಅವರು ಸಂಗೀತಕ್ಕೆ ತಮ್ಮನ್ನು ಸಮರ್ಪಣೆ ಮಾಡಿಕೊಂಡಿರುವ ಒಂದು ಪ್ರಯತ್ನ.
ಈ ಪ್ರಯತ್ನದ ಒಂದು ತುಣುಕನ್ನು ನಿಮ್ಮ ಜೊತೆಗೆ ನಾನು ಹೇಳಬೇಕು. ಒಬ್ಬಳು ಸ್ನೇಹಿತೆ, ನನ್ನ ಸ್ನೇಹಿತೆ ಕಲ್ಪನಾ ನಾಯರ್ ಅಂತ, ಕಲ್ಲು ಅಂತ ಪ್ರೀತಿಯಿಂದ ಕರಿತೇವೆ, ಹೇಳಿ ಕೇಳಿ ಅವಳು ಮಲಯಾಳಿ. ನೀವು ನಿಮ್ಮನ್ನು ಅವರು ಸತತವಾಗಿ ಭೇಟಿ ಮಾಡ್ತಾರೆ ತಮ್ಮ ಕಚೇರಿಗಳಲ್ಲಿ. ತಾವು ಬೆಂಗಳೂರಿನಲ್ಲಿ ಕಾರ್ಯಕ್ರಮ ಮಾಡಿದಾಗ ಇಡೀ ಸ್ನೇಹಿತರನ್ನು ಆ ಕಚೇರಿಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದಾಗ ಕೆಲವು ಘಟನೆಗಳು ನಡೆದದ್ದನ್ನು ನಾನು ತುಣುಕು ತುಣುಕಾಗಿ ನಿಮ್ಮ ಮುಂದೆ ನಾನು ಹೇಳ್ತೇನೆ. ಸ್ವಾಮೀಜಿಯವರು ತಮ್ಮ ಸರಸ್ವತಿಯ ಸರಸ್ವತಿಯವರ ಗಂಟಲಿನಲ್ಲಿ ಇರೋದ್ರಿಂದ ಅವರ ಕಚೇರಿ ಪ್ರಾರಂಭ ಮಾಡೋಕ್ಕಿಂತ ಮುಂಚೆ ಸಾಕಷ್ಟು ಚರ್ಚೆ ನಡೀತದೆ, ಯಾರ್ಯಾರು ಕಾರ್ಯಕ್ರಮಕ್ಕೆ ಹೋಗಬೇಕು ಅಂತ. ನನ್ನ ಸ್ನೇಹಿತ ಹೇಳುವ ಪ್ರಕಾರ ಅವ್ರಿಗೆ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋ ಇನ್ನೂ ಕನಸು ಕಾಣ್ತಿರುವ ಅದೆಷ್ಟೋ ತಾಯಂದಿರು, ಗರ್ಭಾವಸ್ಥೆಯಲ್ಲಿರೋ ತಾಯಂದಿರು, ಮಕ್ಕಳನ್ನು ಇನ್ನೂ ಹೊಟ್ಟೆಯಲ್ಲಿಟ್ಕೊಂಡಿರೋ ತಾಯಂದಿರು ತಮ್ಮ ಕಚೇರಿಗೆ ಬರ್ತಾರೆ. ತಾವು ಎಲ್ಲರನ್ನ ತಮ್ಮ ಕಚೇರಿಗೆ ಬಂದಿರುವ ಸಂಗೀತ ಆರಾಧಕರು ಅಂತ ತಾವು ನೋಡಿದ್ರೆ ಅಲ್ಲಿ ಕೂತ್ಕೊಂಡು ನಿಮ್ಮ ಮಾತುಗಳನ್ನು, ನಿಮ್ಮ ಸಂಗೀತವನ್ನು ಕೇಳಲಿಕ್ಕೆ ಅದೆಷ್ಟೋ ತಾಯಿಯಂದಿರು, ತಾಯಿ ಆಗುವ ಎಷ್ಟೋ ಸ್ತ್ರೀಯರು ಬಂದು ಕೂತಿರ್ತಾರಂತೆ. ನೀವು ಹೇಳುವ ಮಾತುಗಳು ನಿಮ್ಮ ಬಾಯಿಂದ ಹೊರಹೊಮ್ಮುವ ಗಂಟ್ಲಿಂದ ಬರುವ ಸ್ವರ ಕೇಳಲಿಕ್ಕೆ, ನಾದ ಕೇಳಲಿಕ್ಕೆ ಕಾಯ್ಕೊಂಡು ಕೂತಿರ್ತಾರಂತವ್ರು. ಎಷ್ಟೋ ನೋವುಗಳನ್ನು ಇಟ್ಕೊಂಡು ಏನೇನೋ ಆತಂಕಗಳು ಬದುಕಿನಲ್ಲಿದ್ದಾವೆ, ಅದನ್ನೆಲ್ಲ ಪರಿಹಾರ ಮಾಡ್ಕೊಳ್ಳೋಕ್ಕೆ ಅಲ್ಲಿ ಕೂತಿರ್ತಾರೆ. ತಾವು ಎದ್ದು ಹೋದರೂ ಕೂಡ ಅದೆಷ್ಟೋ ಹೊತ್ತು ತಲ್ಲೀನರಾಗಿ ಅಲ್ಲೇ ಕೂತ್ಕೊಂಡು ಆನಂತರ ತಾವು ಹೋದ್ಮೇಲೆ ಅವ್ರು ಎದ್ದು ಹೋಗ್ತಾರಂತೆ. ಈ ಮಾತುಗಳನ್ನು ತಮ್ಮ ಮುಂದೆ ಉತ್ಪ್ರೇಕ್ಷೆಯಿಂದ ನಾನು ಮಾತನಾಡ್ತಾ ಇಲ್ಲ. ತಮ್ಮ ತಾವು ಇಡೀ ಒಂದು ಭಗವಂತನ ಕಾರ್ಯವನ್ನು ಏನು ಮಾಡಿದ್ದೀರಿ ಅದು ಎಲ್ಲರಲ್ಲೂ ಒಂದು ಸಂಚಲನ ಮೂಡಿಸ್ತದೆ. ತಾವು ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಎಲ್ಲ ನೋವುಗಳನ್ನು ಮರೆತು ಬಿಡ್ತೇವೆ ನಾವು. ಯಾವುದ್ರದೋ ಜೊತೆಗೆ, ಯಾವುದು ಗೊತ್ತಿಲ್ಲ ಅದ್ರ ಜೊತೆಗೆ ನಮ್ಮನ್ನು ನಾವು ಸೇರಿಸ್ಕೊಳ್ತೇವೆ. ಹಾಗಾಗಿ ತಾವು ಏನು ಮಾಯದ ಬಗ್ಗೆ ನಮ್ಮ ಸ್ನೇಹಿತೆ ಆಟ ಆಡಿದ್ಲು ಅವಳೆ ಪ್ರಾರ್ ಪ್ರಾರ್ಥನೆ ಮಾಡುವಾಗ, ತಾವು ಏನು ಮಾಯ ಅಂತ ಖಂಡಿತ ಅಲ್ಲ, ಒಂದು ರಿಯಲಿಸ್ಟಿಕ್ ಆದ ಒಂದು ಬದುಕನ್ನು ಕಟ್ಕೊಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀರೋ ಅದು ಬಹಳ ದೊಡ್ಡದಾದ ಒಂದು ಸಾಮಾಜಿಕ ಪರಿವರ್ತನೆಯ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೇನೆ. ಕನಕ ಯಾವುದನ್ನು ಸಾಮಾಜಿಕ ಪರಿವರ್ತನೆಗೆ ಹೇಳಿಕೊಟ್ನೋ ನಮಗೆ, ಅದನ್ನು ತಾವು ಮಾಡ್ತಾ ಇರೋದು ನಮಗೆ ಬಹಳ ಸಂತೋಷದ ಸುದ್ದಿ. ಇಡೀ ಜನ, ಇಡೀ ದೇಶದ ಜನ ತಮ್ಮ ಮಾತುಗಳಿಗೆ ಮತ್ತು ತಮ್ಮ ಸಂಗೀತಕ್ಕೆ ಇವತ್ತು ಕಾಯ್ತಾ ಇದ್ದಾರೆ ಮತ್ತು ಆ ಮುಖಾಂತರ ಸಾಕಷ್ಟು ಜನ ಪರಿವರ್ತನೆ ಆಗಿದ್ದಾರೆ. ಕನಕನನ್ನು ಕೇಳಿ ಕನಕನ ಬಗ್ಗೆ ಮಾತನಾಡಿ ಅದೆಷ್ಟು ಜನ ಪರಿವರ್ತನೆ ಆಗಿದ್ದಾರೋ ಗೊತ್ತಿಲ್ಲ. ತಾವಂತೂ ಕನಕನ ಹೆಸರಿನಲ್ಲಿ ದಾಸ ಪರಂಪರೆಯ ಈ ಕೆಲಸವನ್ನು ಕೈಗೊಂಡಿರೋದ್ರಲ್ಲಿ ಅದೆಷ್ಟೋ ಜನ ನೋವುಗಳನ್ನು ಮರೆತುಬಿಟ್ಟಿದ್ದಾರೆ. ಇದು ಬಹಳ ದೊಡ್ಡ ಪುಣ್ಯದ ಕೆಲಸ. ಹಾಗಾಗಿ ಎಲ್ಲ ನನ್ನ ವಿದ್ಯಾರ್ಥಿ ಸ್ನೇಹಿತರ ಪರವಾಗಿ ಮತ್ತೆ ನಿಮಗೆ ನಾನು ಪ್ರಣಾಮಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಸ್ನೇಹಿತರೆ, ಮಂಗಳೂರು ವಿಶ್ವವಿದ್ಯಾನಿಲಯದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೆದಿರೋದು ಬಹಳ ದೊಡ್ಡ ವಿಷಯ ನಮಗೆ. ವೈಯಕ್ತಿಕವಾಗಿ ನಾನು ಸ್ವಾಮೀಜಿಯವರನ್ನು ಹಲವಾರು ವರ್ಷಗಳಿಂದ ಕಂಡಿದ್ದೇನೆ. ಬಟ್ ಅವರ ಎಲ್ಲರ ಭಕ್ತರ ಬಗ್ಗೆ ನಾನು ಒಬ್ಬ ಭಕ್ತನೇ. ಹಾಗಾಗಿ ವೈಯಕ್ತಿಕವಾಗಿ ನಮ್ಮನ್ನು ಗೊತ್ತಿಲ್ಲದೆ ಇರ್ಬೋದು. ನಿಮ್ಮನ್ನು ನೋಡಿ, ನಿಮ್ಮನ್ನು ನಿಮ್ಮ ಏನೋ ಜೊತೆಲಿದ್ದು ನಿಮ್ಮ ಹಾಡುಗಳನ್ನು ಕೇಳ್ತಾ, ಸಂಗೀತವನ್ನು ಕೇಳ್ತಾ ಆನಂದಿಸುವ ಮತ್ತು ಸೌಭಾಗ್ಯ ಪಡ್ಕೊಳ್ಳಿಕ್ಕೆ ನಾವೆಲ್ಲ ಇವತ್ತು ಪುಣ್ಯ ಮಾಡಿದ್ವಿ. ಈ ಮಕ್ಕಳು ಯಾವ್ಯಾವ ಜಾತಿ ಧರ್ಮನೋ ಗೊತ್ತಿಲ್ಲ, ಈ ಮಕ್ಕಳಿಗೆ ನಿಮ್ಮನ್ನು ನೋಡುವ ಮತ್ತು ನಿಮ್ಮ ಅಟ್ಲೀಸ್ಟ್ ನಿಮ್ಮ ಬಗ್ಗೆ ಒಂದು ಸಂಶೋಧನೆ ಮಾಡುವ ರೀತಿಯಲ್ಲಿ ನಮ್ಮ ಮಕ್ಕಳು ಆಲೋಚನೆ ಮಾಡ್ತಾರೆ ಅಂತ ನಾನು ತಿಳ್ಕೊಂಡಿದ್ದೇನೆ. ಕನಕ ನನಗೆ ಬಹಳ ಆತ್ಮೀಯವಾದ ಸಬ್ಜೆಕ್ಟ್. ಎಷ್ಟೋ ಸಂದರ್ಭದಲ್ಲಿ ಕನಕ ಪೀಠದಲ್ಲಿ ಕೆಲಸ ಏನು ಮಾತನಾಡ್ತಾ ಕೆಲವು ಹತ್ ಹೃದಯಕ್ಕೆ ಹತ್ತಿರವಾದ ಮಾತುಗಳನ್ನು ನಾನು ಹೇಳ್ತಾ ಬಂದಿದ್ದೇನೆ. ಕಳೆದ ಸಾರಿಯೂ ಈ ಮಾತನ್ನು ಕೇಳಿದ್ದೆ. ಎಲ್ಲ ಇಷ್ಟೆಲ್ಲ ವಿಜೃಂಭಣೆಯಿಂದ ಬಹಳ ವಿಶೇಷವಾದ ವ್ಯಕ್ತಿಗಳನ್ನು ಕರ್ಕೊಂಡು ಬರ್ತೀವಿ, ಆಮೇಲೆ ಹೊರಗಡೆ ಹೋಗುವಾಗ ಕನಕನಿಂದ ಏನಾಯಿತು ನನಗೆ ಅನ್ನೋ ಪ್ರಶ್ನೆಯನ್ನು ನಾವು ಕೇಳ್ಕೊಳ್ಳೋದೇ ಇಲ್ಲ. ಕನಕ ನಮಗೆ ಯಾಕೆ ಬೇಕು ಅನ್ನೋ ಪ್ರಶ್ನೆಯನ್ನು ಕೂಡ ನಾವು ಕೇಳ್ಕೊಳ್ತಾನೆ ಇಲ್ಲ. ಕನಕನ ಬಗ್ಗೆ ಮತ್ತು ಅದರ ಇಡೀ ತತ್ವಾತ್ವಿಕ ವಿಷಯಗಳನ್ನು ಸ್ವಾಮೀಜಿಯವರು ಒಂದು ಕಡೆ ಹೇಳ್ತಾ ಬಂದರೆ, ಕನಕನ ಒಟ್ಟು ಪ್ರಾಜೆಕ್ಟ್ ಏನಿತ್ತು, ಹಿಸ್ಟಾರಿಕಲ್ ಪ್ರಾಜೆಕ್ಟ್ ಏನಿತ್ತು ಅನ್ನೋದನ್ನು ನಮ್ಮ ಕುಲಸಚಿವರು ನಮಗೆ ಬಹಳ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ಕನಕನಿಗೆ ಬೇಕಾಗಿದ್ದಂಥ ಒಂದು ಸಮಾಜ ಸೃಷ್ಟಿಯಾಗಬೇಕಾಗಿತ್ತು. ಕನಕ ಒಂದು ಕನಸು ಕಾಣ್ತಾ ಇದ್ದ. ಆ ಕನಸು ನಮಗೆ ಅಟ್ಲೀಸ್ಟ್ ಸೋಷಿಯಲ್ ಸೈನ್ಸ್ ವಿದ್ಯಾರ್ಥಿಗಳಿಗೆ ಅದೊಂದು ಡೆಮಾಕ್ರಸಿಗೆ ಸಂಬಂಧಪಟ್ಟ ಕನಸಾಗಿತ್ತು. ಅದು ನನ್ನ ಸ್ವಾತಂತ್ರ್ಯ, ನನ್ನ ಸಮಾನತೆ, ನ್ಯಾಯ, ಇವುಗಳನ್ನೆಲ್ಲ ಅನುಷ್ಠಾನಗೊಳಿಸ್ಲಿಕ್ಕಿರುವ ಒಂದು ವ್ಯವಸ್ಥೆ ಬೇಕಿತ್ತು ಕನಕನಿಗೆ. ಆ ಕನಕ ಅದನ್ನು ಪ್ರಯತ್ನ ಪಡ್ತಾ ಇದ್ರು. ಅದನ್ನು ಬೇರೆ ಬೇರೆ ಮಾರ್ಗದಲ್ಲಿ, ಬೇರೆ ಬೇರೆ ರೂಪದಲ್ಲಿ ಹೇಳ್ತಾ ಬಂದಿದ್ರು. ಆ ಕಾಲಕ್ಕೆ ಬಹಳ ಒಂದು ಒಳ್ಳೆ ಕಾಂಟೆಕ್ಸ್ಟ್ ಹೇಳ್ತಾ ಇದ್ರು ನಮ್ಮ ಕುಲಸಚಿವರು. ಒಂದು ಪ್ರೋಗ್ರೆಸಿವ್, ಇನ್ನೊಂದು ಆಲ್ಮೋಸ್ಟ್ ಡಿಕ್ಲೈನಿಂಗ್ ಏನೋ ಕಾಲವನ್ನು ಹೇಳ್ತಾ ಬಂದಿದ್ರು. ಕನಕನ ಸಿಟ್ವೇಟ್ ಮಾಡುವ ಸಂದರ್ಭದಲ್ಲಿ ಕನಕ ಯಾಕೆ ಹೀಗೆ ಹೇಳ್ತಾ ಇದ್ದ ಅಂತಾದರೂ ನಾವು ಸ್ವಲ್ಪ ಆಲೋಚನೆ ಮಾಡಲೇಬೇಕಾಗುತ್ತೆ. ಸುಮಾರು ಜನಕ್ಕೆ ಕನಕ ಬೇಡ, ಯಾಕೆಂದರೆ ಕನಕನನ್ನು ಈ ಕಳ್ ಈಗ ನಾವು ಆಹ್ವಾನಿಸ್ತಾ ಇರುವ ಈ ಸಂದರ್ಭದಲ್ಲಿ ಸಮಾಜದಲ್ಲಿ ಮತ್ತೆ ಹೊಸ ಹೊಸ ಸಮೀಕರಣಗಳು ನಡೀತಾ ಇದ್ದಾವೆ, ಮಡಿವಂತಿಕೆಯ ಸಮೀಕರಣಗಳು ನಡೀತಾ ಇದ್ದಾವೆ. ಹಾಗಾಗಿ ಕನಕ ಎಷ್ಟೋ ಸಂದರ್ಭಗಳಲ್ಲಿ ನಮ್ಮ ತುಟಿಗೆ ಬಂದು ದೂರ ಹೋಗ್ಬಿಡುವ ಸಂದರ್ಭ ಇರ್ಬೋದು. ಮಡುವಂತಿಕೆಯ ಮರು ಮಡಿವಂತಿಕೆಯ ಮರುಪ್ರವೇಶ ಆಗ್ತಾ ಇರುವ ಈ ಸಮಾಜದಲ್ಲಿ ಇವತ್ತು ಅದಕ್ಕೆ ಬಹಳ ಮಾರ್ಮಿಕವಾಗಿ ಸ್ವಾಮೀಜಿಯವರನ್ನು ಹೇಳ್ತಾ ಇದ್ದಾರೆ. ಪುರಂದರದಾಸರನ್ನ ಮತ್ತು ಕನಕದಾಸರನ್ನ ನೀವಿವತ್ತು ಬೇರ್ಪಡಿಸಿದ್ರೆ ಒಂದು ದೊಡ್ಡ ಅನಾಹುತ ಆಗ್ಬೋದು. ಯಾವ ಥರದ ಅನಾಹುತ ಅದು? ನಿಮ್ಮ ಕಲ್ಪನೆಯೇ ತಪ್ಪು ಅನ್ನೋ ಒಂದು ಅನಾಹುತ ಮೊದಲು ನಡೀತದೆ, ಆಮೇಲೆ ಸಾಮಾಜಿಕವಾಗಿ ಏನಾಗುತ್ತೆ ಅದು ಬೇರೆ.
ಈ ಸಮೀಕರಣಗಳು ಇವತ್ತು ಆಗ್ತಾ ಇರುವ ಸಂದರ್ಭದಲ್ಲಿ ಕನಕನನ್ನ ಇಂಥ ವಿಶ್ವವಿದ್ಯಾನಿಲಯದ ಈ ಬಹಳ ಅದ್ಭುತವಾದ ಈ ಪೀಠಗಳು ಕೆಲಸ ಮಾಡ್ತಾ ಇರುವ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮ ನಮ್ಮ ಮುಖಾಮುಖಿ ಮಾಡಬೇಕಾದ ಅನಿವಾರ್ಯತೆ ಇದೆ. ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಎಲ್ಲಾದರೂ ಒಂದು ಕಡೆ ಕೂತ್ಕೊಂಡು ಕನಕ ಯಾಕೆ ಬೇಕು ಅನ್ನೋದನ್ನು ನಮ್ಮ ವಿದ್ಯಾರ್ಥಿ ಸ್ನೇಹಿತರು ಇವತ್ತು ಆಲೋಚನೆ ಮಾಡಲೇಬೇಕಾಗುತ್ತೆ. To whichever religion you belong to, to whichever caste you belong to, whichever class you belong to, ಈ ಕ್ಲಾಸ್ಗಳು, ಜಾತಿಗಳು, ಧರ್ಮಗಳು ಇವೆಲ್ಲವೂ ಕನಕನಿಗೆ ನೀವು ಸೃಷ್ಟಿ ಮಾಡಿಕೊಳ್ಳುವ ನಿಮ್ಮ ದುರ ನಿಮ್ಮ ದುರಾಸೆಗೋಸ್ಕರ ಸೃಷ್ಟಿ ಮಾಡಿಕೊಂಡಿರುವ ವಸ್ತುಗಳೇ ಹೊರತು, ಬೇಕಾದಾಗ ಅದನ್ನು ಬಳಸ್ಕೊಳ್ತೀರೇ ಹೊರತು ಅದೇನು ಸಾಮಾಜಿಕ ವಾಸ್ತವಗಳಲ್ಲ ಅನ್ನುವ ಅಂಶ ಅಲ್ಲಿ ಬಹಳ ಗಂಭೀರವಾಗಿದೆ. ಇದು ನಮಗೆ ಗೊತ್ತು. ಆದರೂ ಕೂಡ ಕೆಲವು ಸಾರಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಕನಕ ನಮಗೆ ಬೇಕಾಗ್ತಾನೆ ಮತ್ತು ಕನಕ ಕೆಲವು ಸಾರಿ ಬೇಕಾಗುವುದಿಲ್ಲ. ನಮ್ಮ ವಾಯ್ ವೈಯಕ್ತಿಕ ವಿಷಯ ಬಂದಾಗ ಕನಕ ನಮಗೆ ಬೇಡ. ಇವೆಲ್ಲವೂ ಕೂಡ ಇದು ಈ ದ್ವಂದ್ವಗಳು ನಮ್ಮಲ್ಲಿ ಇರೋದ್ರಿಂದ ನಮ್ಮ ಕನಕ ಅಧ್ಯಯನ ಪೀಠ ಇನ್ನು ಮೇಲೆ ಇಲ್ಲೇನು ಕೆಲಸ ಮಾಡ್ತಾ ಇತ್ತು ಅದರ ಜೊತೆಗೆ ಸ್ವಲ್ಪ ರಿಯಲಿಸ್ಟಿಕ್ ಆಗಿ ಕೆಲಸ ಮಾಡಬೇಕು ಅಂತ ಈಗಾಗಲೇ ನಾನು ನಮ್ಮ ಡಾಕ್ಟರ್ ಧನಂಜಯ ಕುಂಬ್ಳೆಯವರಲ್ಲಿ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೆ. ನಮ್ಮ ವಿದ್ಯಾರ್ಥಿಗಳು ಕನಕ ಈ ಥರದ ಕೀರ್ತನ ಕಾರ್ಯಕ್ರಮ ಆದಮೇಲೆ ವಾಪಸ್ ಹೋಗುವಾಗ they have to carry something back home, something to memorize always, something to keep in their heart, something to be practiced. ಕಷ್ಟ ಇಲ್ಲದೆ, ಕೆಲಸ ಇಲ್ಲದೆ, ಸರ್ ಹೇಳ್ತಾ ಇದ್ರು ಭಕ್ತಿಗೆ ಭಕ್ತಿ ಮಾತ್ರ ಬೇಕು ಅಂತ ಹೇಳ್ತಾ ಬಂದರು. ಈಗ ಇಲ್ಲಿ ಭಕ್ತಿ ಜೊತೆಗೆ ಬೇರೆಲ್ಲವೂ ಇನ್ವ ದೇವರೇ ನನಗೆ ಕಾಪಾಡಪ್ಪ. ಕನಕದಾಸನಿಗೆ ತೋರಿದ ಪ್ರೀತಿಯ ಎಂಥ ಅದ್ಭುತವಾದ ಹಾಡು, ನನ್ಗೆ ಬಹಳ ಇಷ್ಟ ಅದು. ನಾನು ಬೇಡ್ಕೊತಾ ಇದ್ದೀನಿ, ನೋಡು ನೀನು ಅವನಿಗೆ ತೋರಿಸ್ತಾ ಇದೀಯ, ನನಗೂ ತೋರಿಸು ಅಂತ ಎಷ್ಟೋ ಸಾರಿ ಬೇಡ್ಕೊಳ್ತಾ ಇದ್ದೀನಿ. ಈ ಭಕ್ತಿಯ ಜೊತೆಗೆ ನನಗೆ ಬೇರೆ ಬೇರೆ ಬೇಕು. ಈಗ ಭಕ್ತಿಗಳನ್ನು ಸುಮ್ಮನೆ ಸಿಗುವುದಿಲ್ಲ ಈ ವಾಸ್ತವದಲ್ಲಿ, ಈ ಈ ಸಮಾಜದಲ್ಲಿ. ಹಾಗಾಗಿ I want you to just remember why you need Kanaka today. Kanaka ಯಾಕೆ ಬೇಕು ನಮಗೆ? ಅಟ್ಲೀಸ್ಟ್ ಬದುಕಿನಲ್ಲಿ ವಾಸ್ತವ, ಬದುಕಿನ ವಾಸ್ತವದಲ್ಲಿ ಕನಕ ಬೇಕಾ ನಮಗೆ? ಬೇಕಾದರೆ ಯಾಕೆ ಬೇಕು ಅಂತ ಮಕ್ಕಳು ಇವತ್ತು ಕೇಳದೇ ಇದ್ದರೆ ಈ ಥರದ ಕಾರ್ಯಕ್ರಮಗಳಿಗೆ ಅರ್ಥ ಬರುವುದಿಲ್ಲ. ಬಹಳ ಸಂತೋಷ ಇದೆ ನನಗೆ ಇವತ್ತು ನಮ್ಮ ವಿಶ್ವವಿದ್ಯಾಲಯಕ್ಕೊಂದು ಪುಣ್ಯ ಬಂದಿದೆ ಅನ್ನುವ ಕಾರಣಕ್ಕಾಗಿ. ವೇದಿಕೆಯಲ್ಲಿ ಸ್ವಾಮೀಜಿಗಳ ಜೊತೆಗೆ ನಮ್ಮ ರಿಜಿಸ್ಟ್ರಾರ್ ಈಗಾಗಲೇ ಮಾತಾಡಿದ್ದಾರೆ, ಗುರುಗಳಾದಂಥ ಪ್ರೊಫೆಸರ್ ಚಿನ್ನಪ್ಪಗೌಡರಿದ್ದಾರೆ. ಅವ್ರ ಮುಂದೆ ನಿಂತ್ಕೊಂಡು ಕನಕನ ಬಗ್ಗೆ ನಾವೇನು ಮಾತಾಡಲಿ, ನಾವೇನು ಮಾತಾಡೋಕ್ಕಾಗುತ್ತೆ? ಹಾಗಾಗಿ ಎರಡು ಪಾಲಿಟಿಕ್ಸ್ ಮಾತಾಡ್ಬೋದೇ ಹೊರತು ಇಲ್ಲ. ನನ್ನೆಲ್ಲ ಸ್ನೇಹಿತರು ಎಲ್ಲ ಕೂತಿದ್ದೀರಿ. ವಿಶ್ವವಿದ್ಯಾನಿಲಯದಲ್ಲಿ ಸ್ವಲ್ಪ ಪ್ರಗ್ಮ್ಯಾಟಿಕ್ ಬದುಕಿಗೆ, ಪ್ರಾಯೋಗಿಕವಾದ ಬದುಕಿಗೆ ಒಂದಷ್ಟು ಆಲೋಚನೆಗಳನ್ನು ಮಾಡಬೇಕಾಗಿದೆ. ನೀವೆಲ್ಲ ಅದಕ್ಕೆ ನಮಗೆ ಸಹಕಾರ ನೀಡ್ತೀರಿ ಅಂತ ಕೇಳ್ತಾ, ಕುಂಬ್ಳೆಯವರು ಯಾವತ್ತೂ ಈ ಥರ ಆಲೋಚನೆ ಮಾಡ್ತಾರೆ. ಕುಂಬ್ಳೆಯವರು ಸ್ವಾಮೀಜಿಯವ್ರನ್ನ ಬಾಸ್ ಮಾತಾಡ್ತಾ ಅವ್ರ ಬಗ್ಗೆ ಪರಿಚಯ ಮಾಡಿಕೊಡ್ತಾ, ಅದ್ಭುತವಾದ ಪದಗಳನ್ನು ಬಳಸ್ಕೊಂಡು ಅವರ ಗುಣಗಾನವನ್ನು ಮಾಡ್ತಾ ಹೋಗ್ತಾರೆ. ಕುಂಬ್ಳೆಯವ್ರ ಥರ ಮಾತನಾಡಲಿಕ್ಕೆ ನಮಗಾಗದೇ ಇರ್ಬೋದು, ಭಾಷೆಯನ್ನು ಬಳಸಲಿಕ್ಕೆ ಆಗದೇ ಇರ್ಬೋದು, ಆದರೆ ಒಂದು ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಕುಂಬ್ಳೆಯವರ ಈ ಜರ್ನಿಗೆ, ಅವರ ತಂಡದ ಈ ಜರ್ನಿಗೆ ಮತ್ತು ಕನ್ನಡ ವಿಭಾಗದ ಈ ಜರ್ನಿಗೆ ನಾವು ವಿಶ್ವವಿದ್ಯಾನಿಲಯದವರು ಕೈ ಜೋಡಿಸ್ತೇವೆ. ನಮ್ಮ ಕಡೆಯಿಂದ ಎಷ್ಟು ಸಾಧ್ಯವಾಗುತ್ತೋ ಆ ರೀತಿ ಕನ್ನಡಕ್ಕೆ ಮತ್ತು ಕನಕನ ಆಶಯಗಳಿಗೆ ನಾವು ಸಹಯೋಗವನ್ನು ನೀಡ್ತೇವೆ ಮತ್ತು ನಾವು ಅದರ ಭಾಗಿಯಾಗ್ತೇವೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ನಿಮ್ಮ ಜೊತೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ, ಸ್ವಾಮೀಜಿಯವ್ರ ಜೊತೆಗೆ ಕೂತ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ಗೌರವಗಳನ್ನು ಸೂಚಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾನೆ. ಎಲ್ಲರಿಗೂ ಒಳ್ಳೆಯದು.
ಕನಕದಾಸರ ಸಾಮಾಜಿಕ ಪರಿವರ್ತನೆಯ ಚಿಂತನೆಗಳನ್ನು ವಾಸ್ತವಿಕತೆಯ ನಿಲುವಿನಲ್ಲಿ ಅರ್ಥಪೂರ್ಣವಾಗಿ ವಿವರಿಸಿದ ಮಾನ್ಯ ಕುಲಪತಿಗಳಿಗೆ ವಂದನೆಗಳು. ಮುಂದೆ ಹಿರಿಯರು ಮಾರ್ಗದರ್ಶಕರು ಆಗಿರುವ ಪ್ರೊಫೆಸರ್ ಕೆ ಚಿನ್ನಪ್ಪಗೌಡ ಇವರು ಶುಭಾಶಂಸನೆಗಳನ್ನಾಡಬೇಕಾಗಿ ವಿನಂತಿಸುತ್ತೇನೆ.
ಪರಂಪರೆಯ ಕ್ರಮದಲ್ಲಿ ಕಾರ್ಯಕ್ರಮ ಮುಗಿದಿದೆ, ಅಧ್ಯಕ್ಷರು ಭಾಷಣ ಮಾಡಿದ ಮೇಲೆ. ಆದರೆ ಕನಕ ಪರಂಪರೆ ಸಿದ್ಧ ಮಾದರಿಗಳನ್ನು ಮುರಿದವನು. ಅವನ ಬದುಕು ಮತ್ತು ಕೀರ್ತನೆ ರಚನೆಗಳನ್ನು ನೋಡಿದರೆ ಸಿದ್ಧ ಮಾದರಿಗಳನ್ನು ಮುರಿದ, ತುಂಬ ವಿವರಿಸ್ಬೋದು, ಸಿದ್ಧ ಮಾದರಿಗಳನ್ನು ಮುರಿದವನು ಕನಕ ಆದದ್ದರಿಂದ ಅಧ್ಯಕ್ಷರ ವಿಶೇಷ ಅನುಮತಿ ಪಡೆದು ನಾನು ನಿಮ್ಮ ಮುಂದೆ ನಿಂತಿದ್ದೇನೆ. ಮತ್ತು ವಿದ್ಯಾಭೂಷಣರು ಕೇಳಿದರು, ಚಿನ್ನಪ್ಪನವರು ನೀವು ಮಾತಾಡುವುದಿಲ್ಲವೋ ಅಂತ. ನನಗೊಂಥರ ಆಯಿತು. ಹಾಗೆ ಕುಲಸಚಿವರ ಅನುಮತಿಯನ್ನು ಪಡ್ಕೊಂಡು ನಿಂತಿದ್ದೇನೆ. ಎರಡೇ ಎರಡು ಮಾತು. ಕನಕನನ್ನು ನಾವು ಯಾರೂ ಕಂಡಿಲ್ಲ, ಕೇಳಿದ್ದೇವೆ, ಹಾಡುಗಳ ಆ ಸುಖವನ್ನು ಅನುಭವಿಸಿದ್ದೇವೆ. ನಿಮಗೇನಾದರೂ ಕನಕನನ್ನು ಪರಿಕಲ್ಪಿಸಬೇಕು ಅಂತ ಇದ್ದರೆ, ಕನಕ ಕನಕ ಹೇಗೆ ಅಂತ ಒಂದು ಕಂಬಳಿ ಹೊತ್ತುಕೊಂಡಿದ್ದ, ಬಹಳ ತೆಳ್ಳಗಿನ ಜೀವ, ಕೈಯಲ್ಲಿ ತಾಳ ತಂಬೂರಿ ಹಿಡ್ಕೊಂಡಿದ್ದ ಅಂತ ಸಾಧಾರಣ ಚಿತ್ರಗಳ ಮೂಲಕ ಗಡ್ಡವೂ ಸಾಧಾರಣ ಕೊಡ್ತಾರೆ ಅವನಿಗೆ. ನಿಮಗೇನಾದರೂ ಕನಕನನ್ನು ಕಲ್ಪಿಸಿಕೊಳ್ಬೇಕು, ಇನ್ನೂ ಕಷ್ಟ ಆಗೋದಿದ್ದರೆ ವಿದ್ಯಾಭೂಷಣರನ್ನು ನೋಡಿ ಕನಕನನ್ನು ಕಲ್ಪಿಸಿಕೊಳ್ಬೋದು. ಏನು ಉತ್ಪ್ರೇಕ್ಷೆ ಇಲ್ಲ. ಸ್ವಲ್ಪ ಕಪ್ಪು ಗಡ್ಡ ಹಾಕಿ ಒಂದು ಕಂಬಳಿ ಹೊದಿಸಿದರೆ ನಿಮಗೆ, ಆಮೇಲೆ ಕೈಯಲ್ಲಿ ತಾಳ ತಂಬೂರಿ, ಉಳು ಉಳಿದೆಲ್ಲ ಗುಣಗಳು ಉಂಟು ತಾನೆ ಅವರಿಗೆ. ಕನಕನ ಎಲ್ಲ ಹಾಡುಗಳಲ್ಲಿ ಉಳಿದದ್ದೇನೂ ಕಷ್ಟ ಇಲ್ಲ ಅವರಿಗೆ. ಟೊಪ್ಪಿ ಬೇಡ, ಟೊಪ್ಪಿ ಹಾಕುವುದು ಬೇಡ ಈಗ. ಅಂದರೆ ನಾನು ಹೇಳಬೇಕಾದದ್ದು, ಅವರನ್ನು ಕಂಡ್ರೆ ಕನಕನನ್ನು ನೋಡಿದ, ಕನಕನನ್ನು ಕೇಳಿದ ಒಂದು ಅನುಭವ ನಮಗಾಗುತ್ತದೆ ಅಂತ ವಿದ್ಯಾಭೂಷಣರು ಇವತ್ತು ಇಲ್ಲಿ ಬಂದಿದ್ದಾರೆ. ಅವ್ರ ಬಗ್ಗೆ ಒಂದು ಮಾತು ಹೇಳ್ತೇನೆ ನಾನು. ಮತ್ತೆ ನಾನು ಹೇಳಬೇಕಾದದ್ದು, ಇವತ್ತು ಹಾಡಲಿಕ್ಕೆ ಬಂದಿದ್ದಾರೆ ತುಂಬ ಕನಕ ಕೀರ್ತನ. ಅವರಿಗೆ ಅನ್ನಿಸ್ಬೋದು, ಯಾಕಂದರೆ ತಾವು ಒಂದು ಸಾಹಿತ್ಯಿಕ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳನ್ನು ಬಹಳ ಸೊಗಸಾಗಿ ಹೇಳಿದಿರಿ. ಟಿಪ್ಪಣಿ ಮಾಡಿಕೊಂಡ್ರೆ ನಮ್ಮ ಎಂ ಎ ಮಕ್ಕಳು ಒಂದು ಪ್ರಶ್ನೆಗೆ ಉತ್ತರಿಸ್ಬೋದು ನಿಮ್ಮ ಮಾತುಗಳಿಂದ. ಕನಕನ ಸಾಹಿತ್ಯಿಕ ಮೌಲ್ಯ ಏನು ಅಂದರೆ ಒಂದು ಪ್ರಬಂಧಕ್ಕೆ ಬೇಕಾದ ಅಂಶ ಸಿಕ್ಕಿದೆ. ಅದೇ ಕನಕನ ಒಂದು ಚಾರಿತ್ರಿಕ ಕಾಲಘಟ್ಟದಲ್ಲಿ ನಿಂತುಕೊಂಡು ಅವನ ಪರಿವರ್ತನೆಯ ಅವಸ್ಥಾಂತರಗಳನ್ನು ಕುಲಸಚಿವರು ಇವರು ಇವರೆಲ್ಲ ಆಡಳಿತದಲ್ಲಿರುವವರು ಅಂತಂದರೆ ಎಷ್ಟು ಕನಕನನ್ನು ಇಟ್ಟು ಒಂದು ಒಂದು ಚಾರಿತ್ರಿಕ ಕಾಲಗಲ್ ಘಟ್ಟದಲ್ಲಿ ಇಟ್ಟುಕೊಂಡು ಚೆನ್ನಾಗಿ ನೋಡ್ತಾರೆ ಅವನ ಪರಿವರ್ತನೆಯ ಕ್ರಮಗಳನ್ನು, ಅದನ್ನು ಕುಲಸಚಿವರು ಹೇಳಿದ್ದಾರೆ. ಹಾಗಾಗಿ ಆಧ್ಯಾತ್ಮಿಕ ಮೌಲ್ಯಗಳು ಮತ್ತು ಸಾಮಾಜಿಕ ಪ್ರಸ್ತುತತೆಯ ಎರಡು ಅತ್ಯುತ್ತಮ ಭಾಷಣಗಳನ್ನು ತಾವು ಕೇಳಿದ್ರಿ. ಅದನ್ನು ವಿಸ್ತರಿಸುವ ಕೆಲಸಕ್ಕೆ ನಾನು ಹೋಗ್ತಾ ಇಲ್ಲ. ತಮ್ಮ ಬಗ್ಗೆ ಒಂದು, ನಾನು ಎಂಬತ್ತರ ಸುಮಾರು ಕಳೆದ ಶತಮಾನದ ಎಂಬತ್ತರ ದಶಕದಲ್ಲಿ ನಾನು ಓದ್ತಾ ಇದ್ದಾಗ ಒಂದಿನ ಕುಶಾಲಪ್ಪ ಗೌಡರು ನನ್ನನ್ನು ಕರೆದ್ರು, ನನ್ನ ಮೇಷ್ಟ್ರವರು, ಭಾಷಾವಿಜ್ಞಾನಿಯವರು, ಬನ್ನಿ ಚಿನ್ನಪ್ಪಗೌಡ್ರೆ ಅಂತ. ನಾನು ಮದ್ರಾಸಲ್ಲಿ ಓದಿದ್ದಾಗ ಕರೆದು, ಈಗೊಬ್ಬರು ನಮ್ಮ ಕರಾವಳಿಯಲ್ಲಿ ಹಾಡ್ತಾ ಇದ್ದಾರೆ ಕೀರ್ತನೆಗಳನ್ನು, ನೀವು ಕೇಳಿದ್ದೀರೋ ಅಂತ ಕೇಳಿದರು. ಎಂಬತ್ತರ ದಶಕದಲ್ಲಿ, ಬಹುಶಃ ಗೊತ್ತುಂಗ ಎಪ್ಪತ್ತೆಂಟು ಎಂಬತ್ತರ ದಶಕದಲ್ಲಿ, ಆಗ ಅದೇ ಅವರ ಪೂರ್ವಾಶ್ರಮ, ಒಂದು ನಿಜವಾಗಿ ಪೂರ್ವಾಶ್ರಮ ಅಂತ ಹೇಳೋದು ಹಿಂದಿನದ್ದು, ಈಗ ಇವರಿಗೆ ಎರಡು ಮೂರು ಆಶ್ರಮಗಳುಂಟು. ಈಗ ಪೂರ್ವಾಶ್ರಮ ಅಂತ ಅವರು ಮತ್ತೆ ಮತ್ತೆ ಸ್ವಾಮೀಜಿ ಅಂತ ಹೇಳಿದರು, ಬಿಟ್ಟೆ ನಿಂದರು ಬಿಡದಿ ಮಾಯೆ ಅಂತ ಆಗ ಅವರು ಹೇಳ್ತಾ ಇದ್ರು. ಕರೆದ್ರು ನನ್ನನ್ನು, ಕರೆದು ಕೇಳಿದರ. ಅದನ್ನು ನಾನು ತುಂಬ ಮಾತುಕತೆ ಆಯಿತು. ಅವರು ಹೇಳಿದ ಬಹಳ ಮುಖ್ಯ ಮಾತು ಏನು ಅಂತಂದರೆ, ಸಂಗೀತಗಾರರು ಹಾಡಿದರೆ ಮಳೆ ಬರಿಸ್ತಾರೆ, ಮಳೆ ಮಳೆ ಬರಿಸಬಲ್ಲರು ಅವರು. ಬರಗಾಲದಲ್ಲಿ ಮಳೆ ಬರಿಸುವ ಹಾಗೆ ಹಾಡಬಲ್ಲ ಸಂಗೀತ ವಿದ್ವಾಂಸರಿದ್ದಾರೆ, ಇದ್ರು ಅಂತ ನಾವು ಕೇಳಿದ್ದೇವೆ. ಚಿನ್ನಪ್ಪಗೌಡರು, ನಾನು ಹೇಳ್ತೇನೆ, ಈಗೊಬ್ಬರು ಸ್ವಾಮೀಜಿ ಹಾಡ್ತಾರೆ ಕರಾವಳಿ ಭಾಗದಲ್ಲಿ, ನನಗೆ ಅನುಕೂಲ, ಅದು ಕುಶಾಲಪ್ಪ ಗೌಡರ ಮಾತು. ಅವರು ಹೇಳುದು, ಬಹುಶಃ ಈ ಸ್ವಾಮೀಜಿ ಅದಾಗ ಇವರು ವಿದ್ಯಾಭೂಷಣರು ಹಾಡಿದರೆ ಮಳೆ ಬರ್ತದೆ, ಮಳೆ ಬರಬಹುದು, ಮಳೆ ಬರಿಸುವಷ್ಟು ಹಾಡಬಲ್ಲ ಶಕ್ತಿ ಇವರಿಗಿದೆ ಅಂತ ಸುಮಾರು ನಲವತ್ತು ವರ್ಷಗಳ ಹಿಂದೆ ಹೇಳಿದ ನೆನಪಾಗ್ತೇನೆ ನನಗೆ. ನಲವತ್ತು ವರ್ಷಗಳ ಹಿಂದೆ ಒಬ್ಬ ಭಾಷಾ ವಿಜ್ಞಾನಿ, ಒಳ್ಳೆಯ ಸಹೃದಯ ಕವಿಯವರು ಕುಶಾಲಪ್ಪ ಗೌಡರು ಎಲ್ಲವರು, ಅವರು ಹೇಳಿದರು ನಮ್ಮಲ್ಲಿ ಮಳೆ ಬರಿಸುವ. ಆಗ ನಾನು ಏನು ಹೇಳಿಲ್ಲ, ಹೌದು ಅಂತಂದೆ. ಆಮೇಲೆ ನಾನು ಈಗ ಅನ್ನಿಸ್ತದೆ, ಮಳೆ ಅಲ್ಲದೆ ಹೋದರೂ ಕೂಡ ಆನಂದ ಬಾಷ್ಪವನ್ನು, ಎಲ್ಲರ ಕಣ್ಣುಗಳಲ್ಲಿ ಕೂಡ ಆನಂದ ಬಾಷ್ಪವನ್ನು ಹರಿಸಬಲ್ಲ ಸಾಮರ್ಥ್ಯ ಇರುವ ಒಬ್ಬ ಹಾಡುಗಾರ, ಕೀರ್ತನೆ ಹಾಡುಗಾರ ಅಂತಂದರೆ ಅದು ವಿದ್ಯಾಭೂಷಣ ಅವರು ಎನ್ನುವುದು.
ಇವತ್ತು ನೀವು ತುಂಬ ಮಂದಿ ಹಾಡಲಿಕ್ಕೆ ಬಂದಿದ್ದಾರೆ ಬಂದಿದ್ದೀರಿ. ನಿಮ್ಮ ಬಗ್ಗೆ ಯಾರೂ ಹೆಚ್ಚು ಪ್ರಸ್ತಾವ ಮಾಡಲಿಲ್ಲ. ಒಂದು ಎರಡು ಕಿವಿ ಮಾತು ಹೇಳ್ತೇನೆ ನಾನು ಒಬ್ಬ ಹಿತೈಷಿಯಾಗಿ. ನೀವು ಇವತ್ತು ಸ್ಪರ್ಧೆಗೆ ಭಾಗವಹಿಸಲಿಕ್ಕೆ ಬಂದಿದ್ದೀರಿ, ಹಾಡುಗಳನ್ನು ಹಾಡ್ತೀರಿ, ಎಲ್ಲರೂ ಹಾಡ್ತೀರಿ. ಒಂದು ಹಾಡುವ ಹಾಡುಗಳನ್ನು ಅನುಭವಿಸಿ, you feel the song, ಒಂದು ಹಾಡುವುದನ್ನು ಅನುಭವಿಸಿ ಹಾಡಿ ಅನ್ನೋದು ಒಂದು. ಅದಕ್ಕೆ ಪೂರಕವಾಗಿ ನಾನು ಹೇಳಬೇಕಾದ ಒಂದು ಎರಡು ಮೂರು ಸಂಗತಿಗಳು, ಒಬ್ಬ ಹಾಡುಗಾರ ಮಾಡಬೇಕಾದ ಸಿದ್ಧತೆಗಳೇನು ಎನ್ನುವುದನ್ನು. ನೀವು ಹಾಡುವುದಕ್ಕೆ ಬಂದಿದ್ದೀರಿ, ಸಿದ್ಧತೆ ಒಂದು ನಿರ್ದಿಷ್ಟ ಕನಕನ ಕೀರ್ತನೆಗಳನ್ನು ಅಥವಾ ದಾಸರ ಕೀರ್ತನೆಗಳನ್ನು ಹಾಡುವುದಾದರೆ ಆ ದಾಸರ ಬದುಕನ್ನು ತಿಳಿಯಿರಿ. ಆ ಕನಕದಾಸ ಯಾರು, ಪುರಂದರದಾಸ ಯಾರು, ದಾಸರು ಏನಾಗಿದ್ದರು, ಏನು ವೃತ್ತಿ ಮಾಡ್ತಾಯಿದ್ರು, ಅವರ ಇಡೀ ಅವರ ಬದುಕನ್ನು ಅಧ್ಯಯನ ಮಾಡಿ. ಎರಡನೆಯದು, ಕೀರ್ತನೆಗಳನ್ನು ಓದಿ ಓದಿ ಕೀರ್ತನೆಗಳನ್ನು ಓದಿ. ಕೀರ್ತನೆಗಳನ್ನು ಓದುವಾಗ ನಿಮಗೊಂದು ಲಯ ಸಿಗುತ್ತದ ಅಂತ ನೋಡಿ. ಒಂದು ಒಂದು ಲಯಬದ್ಧವಾಗಿ ಓದುವುದನ್ನು ಕಲಿತುಕೊಳ್ಳಿ. ಓದಿ ಆ ಇಡೀ ಕೀರ್ತನೆಯ ಒಂದು ಆಶಯ ಏನು ಅಂತ ಅದನ್ನು ನೀವು ಅರ್ಥ ಮಾಡಿಕೊಳ್ಳಿ, ನಿಮಗೆ ಅರ್ಥ ಆಗುವಷ್ಟು ಅದರ ಭಾವಶಕ್ತಿ, ಭಾವಕೇಂದ್ರ, ಭಾವ ತೀವ್ರತೆಯ ಅಂಶಗಳೇನು ಅಂತ ಕಲಿತುಕೊಳ್ಳಿ. ಒಂದು ಲಯಬದ್ಧವಾಗಿ ಓದಿ, ಆಮೇಲೆ ನಿಮ್ಮದೇ ಕ್ರಮದಲ್ಲಿ ನೀವು ಅರ್ಥ ಮಾಡಿಕೊಂಡ ಒಂದು ಭಾವ ಇದೆಯಲ್ಲ ಕೀರ್ತನೆಯದ್ದು, ಅದನ್ನಿಟ್ಟುಕೊಂಡು ಅದಕ್ಕೆ ಸ್ವಲ್ಪ ಸ್ವರ ಸಂಯೋಜನೆ ಮಾಡಿ ಹಾಡುವುದಕ್ಕಾಗ್ತದೋ ಅಂತ ನೋಡಿ. ಅಷ್ಟರಲ್ಲಿ ನಿಮ್ಮನ್ನು ಕೈ ಬೀಸಿ ಕರೀತದೆ. ಅನೇಕ ಪ್ರಸಿದ್ಧ ಗಾಯಕರು ಹಾಡಿರುವ ಕೀರ್ತನೆಗಳು ನಿಮ್ಮನ್ನು ಕಾಡ್ತವೆ. ಆ ಹಾಡುಗಳನ್ನು ಕೇಳಿ, ಆ ಕೀರ್ತನೆ ಹಾಡಿದವರನ್ನು ಕೇಳಿ. ಆದರೆ ಮೊದಲ ಬಾರಿಗೆಯೇ ಒಂದು ಹಾಡು ವಿದ್ಯಾಭೂಷಣರೇ ಹಾಡಿದ ಹಾಡನ್ನೇ ಕೇಳಿ, ಆ ಕೀರ್ತನೆಯನ್ನು ಓದದೆ, ಅದರ ಭಾವಕೇಂದ್ರಗಳು ಏನು ಅಂತ ತಿಳಿಯದೆ, ಕನಕ ಯಾರು ಅಂತ ಅರ್ಥ ಮಾಡಿಕೊಳ್ಳದೆ ನೀವು ವಿದ್ಯಾಭೂಷಣರು ಹಾಡಿದ ಬಗೆಯಲ್ಲೇ ಹಾಡಿದರೆ ನಿಮಗೆ ಅನೇಕ ಮಿತಿಗಳು ತನ್ನಷ್ಟಕ್ಕೆ ಪ್ರಾಪ್ತವಾಗ್ತವೆ. ನೀವು ಏನು ಪ್ರಯತ್ನ ಮಾಡ್ತೀರಿ ಅಂತಂದರೆ ಅವರ ಹಾಗೆ ಹಾಡುವುದಕ್ಕೆ ಅಂತ, ಸಾಮಾನ್ಯ ಅವರ ಹಾಗೆ ಹಾಡಬೇಕು ಅಂತ. ಅವರ ಹಾಗೆ ಹಾಡುವುದಲ್ಲ, ನೀವು ನಿಮ್ಮ ಹಾಗೆ ಹಾಡುವುದನ್ನು ಕಲ್ತುಕೊಳ್ಬೇಕಾದ ಅವಶ್ಯಕತೆ ಇದೆ. ಸತ್ಯ ಹೇಳ್ತೇನೆ, ಕೀರ್ತನೆಗಳಿಗೆ ಅನೇಕ ರಾಗ ಸಂಯೋಜನೆ ಮಾಡಿದ್ದಾರೆ, ಬಹು ಬಗೆಯಲ್ಲಿ ಹಾಡಿದ್ದಾರೆ. ಆದರೆ ಅದರ ಭಾವಗಳನ್ನು ಗ್ರಹಿಸಲಾರದೆ ಹೋದರೆ ನೀವೊಬ್ಬರು ಯಶಸ್ವಿ ಹಾಡುಗಾರರು ಆಗಲಾರೆ. ಅವರ ಹಾಗೆ ಹಾಡುವುದು ಒಂದು ಹಂತದವರೆಗೆ ಅಷ್ಟೇ. ಅವರು ನೋಡಿ ಆರಂಭದ ಒಂದು ಒಂದು ಗೀತೆಯನ್ನು ಹಾಡಿದ್ರು, ಯಾವ ಹಿಮ್ಮೇಳ ಇಲ್ಲದೆ ಒಂದು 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 ಗದ್ಯವನ್ನು ಒಂದು ಲಯದಲ್ಲಿ ಗುರುತಿಸಿ ಹಾಡುವುದನ್ನು ಮೊದಲು ಅಭ್ಯಾಸ ಮಾಡಿಕೊಳ್ಳಿ. ಹಾಗಾಗಿ ಕೀರ್ತನೆಕಾರರ ಬದುಕು, ಅವರ ಬದುಕಿನ ಅನೇಕ ಸಂಗತಿಗಳು, ಹಾಗೆಯೇ ಕೀರ್ತನೆಗಳ ಒಂದು ಓದು, ಅವುಗಳ ಅದರ ಏನು ಶಕ್ತಿ ಕೇಂದ್ರ ಅಂತ ಅದರ ಭಾವ ಏನು ಅಂತ ಅರ್ಥ ಮಾಡಿಕೊಳ್ಳುವುದು, ಆಮೇಲೆ ರಾಗ ಸಂಯೋಜನೆ ಮಾಡುವಂಥದ್ದು, ಆಮೇಲೆ ಅದರ ಅದರ ನಾಡಿ ಏನಿದೆ, ಮತ್ತು ಹಿರಿಯರು ಹಾಡಿದ ಕೆಲವು ದಾರಿಗಳನ್ನು ಇಟ್ಟುಕೊಂಡು ಹಾಡಿ ಒಂದು ಗಮನಿಸಿ. ಕೀರ್ತನೆಗಳಿಗೆ ನನಗೆ ಗೊತ್ತಿರುವ ಹಾಗೆ ಇಂಥದ್ದೇ ರಾಗ ಅಥವಾ ಇದೇ ಆಗಬೇಕು ಅಂತ ಭಾವ ಬಹಳ ಪ್ರಧಾನದಲ್ಲಿರುವಂಥದ್ದು. ರಾಗ ಅದಕ್ಕೆ ಸೇರಿದರೆ ಅದರ ಅದಕ್ಕೆ ಹೆಚ್ಚು ಶಕ್ತಿ ಬರ್ತದೆ ಎನ್ನುವುದು ನಿಜ. ಈಗಾಗಲೇ ಅನೇಕರು ಹೇಳಿದ್ದಾರೆ, ನಿಮಗೆ ತೋಚಿದ ರೀತಿಯಲ್ಲಿ ಹಾಡಿ ಅಂತ, ನಿಮಗೆ ಸಂತೋಷ ಕೊಡುವ ರೀತಿಯಲ್ಲಿ ಹಾಡಿ ಅಂತ. ಬಹುಶಃ ನಮ್ಮ ಎಲ್ಲ ಕೀರ್ತನೆಗೆ ಹಾಡಲಿಕ್ಕೆ ಬಂದವರೆಲ್ಲರೂ ಕೂಡ ಕನಕನನ್ನು ಅಧ್ಯಯನ ಮಾಡಿ, ಕನಕನನ್ನು ಓದಿ, ಕನಕನ ಹಾಡುಗಳ ಅರ್ಥವನ್ನು ಗ್ರಹಿಸಿ ಅಂತ ಹೇಳ್ತಾ ಎಲ್ಲ ಹಾಡಲಿಕ್ಕೆ ಬಂದ ನಿಮಗೆ ನಿಮಗೆ ಹೇಳುವ ಮಾತು ನಾನು, ನಿಮಗೆ ಎಲ್ಲರಿಗೂ ಕೂಡ ಯಶಸ್ಸು ಒಂದು ಅರ್ಥದಲ್ಲಿ ಆ ಹಾಡಿನ ಸಂತೋಷ ಅನುಭವ ನಿಮಗೆ ಆಗಲಿ. ಇವತ್ತಿನ ಕೀರ್ತನೆ ಇದು ಸ್ಪರ್ಧೆಗಿಂತ ಹೆಚ್ಚಾಗಿ ಒಂದು ನಿಮ್ಮ ಬದುಕಿನ ಅನುಭವದ ಭಾಗವಾಗಲಿ. ಯಾರೂ ಕೂಡ ಸ್ಪರ್ಧೆಯ ಫಲಿತಾಂಶದ ಕಡೆಗೆ ಇದು ನನಗೆ ಬಹುಮಾನ ಬರ್ತದೋ ಇಲ್ಲವೋ ಬರ್ತದೋ ಇಲ್ಲವೋ ಅಂತ ಹಾಡೋದಕ್ಕೆ ಹೋಗಬೇಡಿ. ನಾನು ಈ ಹಾಡನ್ನು ಹಾಡ್ತಾ ಇದ್ದೇನೆ, ಅನುಭವಿಸ್ತಾ ಇದ್ದೇನೆ, ಈ ಅನುಭವ ಪ್ರಶಸ್ತಿಗಿಂತ ಬಹಳ ದೊಡ್ಡದು ಅಂತ ಹೇಳ್ತಾ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ವಂದಿಸಿ ತಮಗೆಲ್ಲರಿಗೂ ಶುಭಾಶಯ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಧನ್ಯವಾದಗಳು ಸರ್ ತಮ್ಮ ಶುಭ ನುಡಿಗಳಿಗೆ. ಸಭೆಯಾಗಲಿ ಸಂಬಂಧವಾಗಲಿ ಧನ್ಯತೆಯ ಚುಕ್ಕಿ ಇಟ್ಟಾಗಲೇ ಅದು ಪರಿಪೂರ್ಣ. ಕಾರ್ಯಕ್ರಮದ ಕೊನೆಯ ಘಟ್ಟದಲ್ಲಿ ವಂದನಾರ್ಪಣೆಯನ್ನ ಮಾಡಲಿದ್ದಾರೆ ಅಂತಿಮ ಎಂಎ ಕನ್ನಡ ವಿಭಾಗದ ವಿದ್ಯಾರ್ಥಿನಿ ಕುಮಾರಿ ಸಂಧ್ಯಾ.
ಎಲ್ಲರಿಗೂ ನಮಸ್ಕರಿಸುತ್ತಾ, ಮಂಗಳೂರು ವಿಶ್ವವಿದ್ಯಾನಿಲಯ ಕನಕದಾಸ ಅಧ್ಯಯನ ಪೀಠ ಮತ್ತು ಸಂಶೋಧನಾ ಕೇಂದ್ರ ಮಂಗಳ ಗಂಗೋತ್ರಿ ಕನಕ ಜಯಂತಿ ಪ್ರಯುಕ್ತ ಕನಕ ಕೀರ್ತನ ಗಂಗೋತ್ರಿ ಕನಕದಾಸರ ಕೀರ್ತನೆಗಳ ಗಾಯನ ಮತ್ತು ಸಮೂಹ ಗಾಯನ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭವು ಕೊನೆಯ ಹಂತದಲ್ಲಿದ್ದು, ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ಪ್ರೊಫೆಸರ್ ಪಿ ಎಲ್ ಧರ್ಮ, ಗೌರವಾನ್ವಿತ ಮಾನ್ಯ ಕುಲಪತಿಗಳು, ಮಂಗಳೂರು ವಿಶ್ವವಿದ್ಯಾನಿಲಯ ಇವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯ ತುಂಬು ಹೃದಯದ ವಂದನೆಗಳು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರುವಂತಹ ಸಂಗೀತ ಕಲಾರತ್ನ ಡಾಕ್ಟರ್ ವಿದ್ಯಾಭೂಷಣ, ಪ್ರಸಿದ್ಧ ಗಾಯಕರು, ಬೆಂಗಳೂರು ಇವರಿಗೂ ನಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿರುವಂತಹ Shri K Raju Mogaveera, K A S ಮಂಗಳೂ ಕುಲಸಚಿವರು, ಮಂಗಳೂರು ವಿಶ್ವವಿದ್ಯಾನಿಲಯ ಇವರಿಗೂ ಎಲ್ಲರ ಪರವಾಗಿ ಪ್ರೀತಿಯಿಂದ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯಲ್ಲಿರುವ ಪ್ರೊಫೆಸರ್ ಜಯಶಂಕರ್, ಡೀನರು, ವಿಜ್ಞಾನ ನಿಕಾಯ, ಮಂಗಳೂರು ವಿಶ್ವವಿದ್ಯಾನಿಲಯ ಇವರಿಗೂ ತುಂಬು ಹೃದಯದ ವಂದನೆಗಳು.
ಈ ಕಾರ್ಯಕ್ರಮದ ಗೌರವ ಉಪಸ್ಥಿತಿಯಲ್ಲಿರುವ ಶ್ರೀಮತಿ ಪೂರ್ಣಿಮಾ ಶೆಟ್ಟಿ, ಪ್ರಾಂಶುಪಾಲರು, ವಿಶ್ವಮಂಗಳ ಪದವಿ ಪೂರ್ವ ಕಾಲೇಜು, ಕೊಣಾಜೆ ಇವರಿಗೂ ಎಲ್ಲರ ಪರವಾಗಿ ತುಂಬು ಹೃದಯದ ವಂದನೆಗಳು. ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯಲ್ಲಿರುವಂತಹ ಡಾಕ್ಟರ್ ಚಿನ್ನಪ್ಪ ಗೌಡ, ವಿಶ್ರಾಂತ ಕುಲಪತಿಗಳು ಇವರಿಗೂ ಎಲ್ಲರ ಪರವಾಗಿ ಪ್ರೀತಿಯ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಈ ಕಾರ್ಯಕ್ರಮದ ಸಂಯೋಜಕರಾಗಿರುವಂತಹ ಡಾಕ್ಟರ್ ಧನಂಜಯ ಕುಂಬ್ಳೆ, ಕನಕದಾಸ ಸಂಶೋಧನಾ ಕೇಂದ್ರ ಇವರಿಗೂ ಎಲ್ಲರ ಪರವಾಗಿ ಪ್ರೀತಿಯಿಂದ ಧನ್ಯವಾದಗಳನ್ನು ಕೋರುತ್ತಿದ್ದೇನೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿಯಲ್ಲಿರುವಂತಹ ಆಹ್ವಾನಿತ ಅತಿಥಿ ಗಣ್ಯರು, ವಿವಿಧ ವಿಭಾಗದ ಪ್ರಾಧ್ಯಾಪಕರು, ಎಸ್ ವಿ ಪಿ ಕನ್ನಡ ಅಧ್ಯಯನ ಸಂಸ್ಥೆ, ಯೋಗನಿಧಿ ಪೀಠ, ವಿಶ್ವಮಂಗಲ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು, ಗಾಯನ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಆಗಮಿಸಿರುವ ಗಾಯಕರಿಗೂ ಮತ್ತೆ ಅವರ ಹೆತ್ತವರು ಪೋಷಕರಿಗೂ ಹಾಗೂ ಅವರನ್ನು ಕಳುಹಿಸಿಕೊಟ್ಟಂತಹ ವಿದ್ಯಾಸಂಸ್ಥೆಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಕೋರುತ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಮಂಗಳೂರು ವಿಶ್ವವಿದ್ಯಾನಿಲಯದ ಆಡಳಿತ ವಿಭಾಗದ ಅಧಿಕಾರಿಗಳಿಗೆ, ಹಣಕಾಸು ಅಧಿಕಾರಿಗಳಿಗೆ ಹಾಗೂ ಅಭಿವೃದ್ಧಿ ವಿಭಾಗದ ಸಿಬ್ಬಂದಿಗಳಿಗೆ, ವಿವಿಧ ಪೀಠಗಳ ಸಂಯೋಜಕರು ಮತ್ತು ಸಿಬ್ಬಂದಿಗಳಿಗೆ ಹಾಗೂ ಮಾಧ್ಯಮದ ಪ್ರತಿನಿಧಿಗಳಿಗೂ ಹೃದಯಪೂರ್ವಕ ವಂದನೆಗಳು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸುತ್ತಾ ಅವಕಾಶಕ್ಕಾಗಿ ವಂದನೆಗಳು.